ಈ ಸರ್ಕಾರದ ಸ್ಥಿತಿಗತಿಯನ್ನು ನೀವೇ ಅಧ್ಯಯನ ಮಾಡಿ. ಈ ಸರ್ಕಾರಕ್ಕೆ ಯಾವ ರೀತಿ ಯೋಗ್ಯತೆ ಇದೆ ಅನ್ನೋದು ಇದರಿಂದ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತದೆ, ಗೋಚರಿಸ್ತದೆ. ಯಾಕೆಂದರೆ ಇವತ್ತು ಒಂದು ಆಸ್ಪತ್ರೆ ಸಾವಿರಾರು ಜನರಿಗೆ ಸಂಜೀವಿನಿ ಆಗಬೇಕಾಗಿದ್ದಂಥ ಆಸ್ಪತ್ರೆಯನ್ನು ನೀವು ಮುಗಿಸ್ತಾ ಇಲ್ಲ ಅಂತಂದರೆ ಇದು ಧ್ವೇಷದ ರಾಜಕಾರಣ ಅಂತ ಅನ್ಬೇಕು. ಈ ಜಿಲ್ಲೆಗೆ ಮಾಡಿರ್ತಕ್ಕಂಥ ನೀವು ಅಪಮಾನ ಮತ್ತು ಈ ಜಿಲ್ಲೆಗೆ ಮಾಡಿರ್ತಕ್ಕಂಥ ಅನ್ಯಾಯ ಅಂತ ನಾನು ಹೇಳ್ಬೇಕಾಗ್ತದೆ. ನಮ್ಮ ಜಿಲ್ಲಾ ಹಾಲು ಒಕ್ಕೂಟ ಆಗಿದ್ದಂಥದ್ದು ಒಂದೂವರೆ ವರ್ಷ ಕೆಲಸ ಮಾಡಿದಂಥ ಹಾಲು ಒಕ್ಕೂಟನ ನೀವು ಮತ್ತೆ ರದ್ದು ಮಾಡಿ ಅದನ್ನು ಕೋಲಾರಕ್ಕೆ ಸೇರಿಸ್ತೀರಿ ಅಂತಂದಾಗೆ ಗೊತ್ತಾಗ್ತದೆ ನಿಮ್ಮ ಮುಂದೆ ಇರುವಂಥದ್ದು ಕೇವಲ ದ್ವೇಷದ ರಾಜಕಾರಣ.
ಏನೇನು ಹೇಳಿದ್ದಾರೆ ಸರ್ ಕೋಲಾರ?
ಎಲ್ಲ ನೋಡ್ರಿ, ಅವರು ಚಿಂತಾಮಣಿಯಲ್ಲಿ ಮಾಡಿರೋ ಹಂಗೆ ಅವರು ಹೇಳ್ತಾರೆ. ಕೃಷ್ಣಾರೆಡ್ಡಿ ಅವ್ರನ್ನ ಕೇಳೋಗಿ, ಹುಲ್ಲು ಖರಾಬು ಹುಲ್ಲು ಬನ್ನೆ ಖರಾಬ್ನಲ್ಲಿ ಯಾರು ಲೇಔಟ್ ಮಾಡಿದ್ದಾರೆ, ಯಾವ್ಯಾವ ದೇವಸ್ಥಾನಗಳನ್ನು ಅವ್ರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಅವರು ಸ್ವಂತ ನಡೆಸ್ತಾ ಇದ್ದಾರೆ, ಎಷ್ಟು ಕಾಲೇಜುಗಳು ಸರ್ಕಾರದ್ದು, ಎನ್ ಜಿ ಒಗಳದ್ದು ಅವರು ಅವರು ಲಾಭ ತೆಗೆದುಕೊಳ್ಳಿಕ್ಕೆ ಮಾಡ್ತಾ ಇದ್ದಾರೆ, ಇವೆಲ್ಲ ಕೂಡ ಅವ್ರ ರೀತಿಯಲ್ಲಿ ನಾನು ವೈಯಕ್ತಿಕವಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ.
ಸರ್ ಸಾವಿರದ ಒಂಬೈನೂರ ಅರವತ್ತೇಳರಿಂದ
ನನ್ನ ಪಿತ್ರ ಎಲ್ಲ ನೋಡ್ರಿ, ಅವರು ಚಿಂತಾಮಣಿಯಲ್ಲಿ ಮಾಡಿರೋ ಹಂಗೆ ಅವರು ಹೇಳ್ತಾರೆ. ಕೃಷ್ಣಾರೆಡ್ಡಿ ಅವ್ರನ್ನ ಕೇಳೋಗಿ, ಹುಲ್ಲು ಖರಾಬು ಹುಲ್ಲು ಬನ್ನೆ ಖರಾಬ್ನಲ್ಲಿ ಯಾರು ಲೇಔಟ್ ಮಾಡಿದ್ದಾರೆ, ಯಾವ್ಯಾವ ದೇವಸ್ಥಾನಗಳನ್ನು ಅವ್ರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಅವರು ಸ್ವಂತ ನಡೆಸ್ತಾ ಇದ್ದಾರೆ, ಎಷ್ಟು ಕಾಲೇಜುಗಳು ಸರ್ಕಾರದ್ದು, ಎನ್ ಜಿ ಒಗಳದ್ದು ಅವರು ಅವರು ಲಾಭ ತೆಗೆದುಕೊಳ್ಳಿಕ್ಕೆ ಮಾಡ್ತಾ ಇದ್ದಾರೆ, ಇವೆಲ್ಲ ಕೂಡ ಅವ್ರ ರೀತಿಯಲ್ಲಿ ನಾನು ವೈಯಕ್ತಿಕವಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ.
ಸರ್ ಸಾವಿರದ ಒಂಬೈನೂರ ಅರವತ್ತೇಳರಿಂದ.
ನನ್ನ ಪಿತ್ರ.